ಧನಾತ್ಮಕವಾಗಿ ಮಾತಾಡಬೇಕು ಋಣಾತ್ಮಕವಾಗಿಲ್ಲ ಧನಾತ್ಮಕ ಮಾತಾಡಿದ್ರೆ ವಿಶಾಲವಾಗಿರ್ತದೆ ಅದಕ್ಕೆ ಅರ್ಥ ಇರ್ತದೆ ತಾವು ಇಷ್ಟ ಮಾತಾಡಿ ಕಾಂಟ್ರವರ್ಸಿ ಆಗಬೇಡಿ ಯಾಕಂದರೆ ಮತಿ ಭ್ರಮಣೆ ಆಗೈತೇನೋ ನಿಮಗೆ ಗೊತ್ತಾಗ್ತಾ ಇಲ್ಲ ಸಂಸದರಾಗಿದ್ದೀರಾ ನಿಜವಾಗ್ಲೂ ನಿಮ್ಮ ಒಂದು ಹೆಸರಿನ ಮೇಲೆ ಎಲ್ಲ ಆಗಿರೋದು ನೀವೇ ಅಂತ ಇದ್ರಿ ಯಾವುದಾದ್ರೂ ಒಂದು ಸುಳಿನ ಪಕ್ಷ ಅಂದರೆ ಬಿ ಜೆ ಪಿ ಪಕ್ಷ ಮೋಸದ ಪಕ್ಷ ಅಂದರೆ ಜೆ ಡಿ ಎಸ್ ಪಕ್ಷ ಅಂತ ಸುಳಿನ ಪಕ್ಷಕ್ಕೆ ನೀವು ಹೋಗಿದ್ದೀರಾ ಮೋಸದ ಪಕ್ಷದಿಂದ ಗೆದ್ದಿದ್ದೀರಾ ಮೋಸದ ಪಕ್ಷ ಏನಾದರೂ ಇಲ್ಲೊಬ್ಬ ಕ್ಯಾಂಡಿಡೇಟ್ ಆಗಿದ್ದಿದ್ರೆ ತಾವು ಸಂಸದರಾಗ್ತಾ ಇರಲಿಲ್ಲ ಸುಧಾಕರ್ ಅವರೇ ಅದನ್ನು ತಾವು ಅರ್ಥ ಮಾಡ್ಕೊಬೇಕು ದಯವಿಟ್ಟು ಪದವಿಚ್ಚಾರಣೆ ಮಾಡಬೇಕಾದ್ರೆ ನಾವು ಇನ್ನೊಬ್ಬ ಒಂದು ಹತ್ತು ವರ್ಷಗಳಿಂದ ಇದು ನಮ್ಮ ತ್ರಿಬಲ್ ಎಸ್ ಟೆಂಪಲನ್ನು ತಾವು ಹೊಡೆಸಿದ್ರಿ ಯಾಕಂದರೆ ಈಗ ನೀವು ಅಪ್ಪಟ ಶ್ರೀರಾಮ ಭಕ್ತರು ಇದನ್ನೆಲ್ಲ ಹೊರ್ಡ್ಸಿದ್ರಿ ಏನು ಬಂತು ನಿಮಗೆ ಅವಾಗ ಇದೇ ನಾನು ನಿಮಗೆ ಹೇಳ್ಕೊಟ್ಟಿರೋದು ಆ ಈಗ ಎಕ್ಸಾಂಪಲ್ ನಾವು ಹೇಳಬೇಕಾದ್ರೆ ಗುಜರಾತ್ನಲ್ಲಿ ಒಂದು ಸ್ಟೇಡಿಯಂ ಐತೆ ಸ್ಟೇಡಿಯಂಗೆ ಮೋದಿಯವರ ಹೆಸರು ಹೆಸರನ್ನು ಒಂದು ನಾಮಫಲಕವನ್ನು ಹಾಕಿದ್ದಾರೆ ಅವರ ಹೆಸರೇ ಇಕ್ಕಿದ್ದಾರೆ ಒಂದು ಸ್ಟೇಡಿಯಂಗೆ ನೀವು ತುಂಬ ಇಷ್ಟ ಬಿಡೋರು ನಿಜವಾಗ್ಲೂ ನೀವು ಮಾತಾಡ್ತಾ ಇರ್ತೀರ ನೋಡಿ ಅದೆಲ್ಲಗೋಗ್ತದೆ ಅಂದ್ಬಿಟ್ಟು ನೀವೇ ಅರ್ಥ ಮಾಡ್ಕೊಬೇಕು ಒಬ್ಬ ಜನಪ್ರತಿನಿಧಿಯನ್ನು ಮಾತಾಡಬೇಕಾದ್ರೆ ವಯಸ್ಸು ಚಿಕ್ಕದೇ ಆಗಿರ್ಬೋದು ಅವರ ಒಂದು ಪೋಸ್ಟಿಗೆ ಗೌರವ ಕೊಡಬೇಕು ತಾವು ನಾವು ನಿಮ್ಮನ್ನು ಯಾವತ್ತೂ ನಾವು ಆ ಥರ ಮಾತಾಡಲ್ಲ ಯಾಕಂದರೆ ನಿಮಗೂ ಹೆಂಡತಿ ಮಕ್ಕಳು ಇರ್ತಾರೆ ಅವ್ರಿಗೂ ನೋವಾಗ್ತದೆ ನಿಮ್ಮ ಹೆಂಡತಿ ಮಕ್ಕಳ ಹತ್ರ ಹೋಗಿ ಕುತ್ಕೊಂಡು ಕೇಳಿ ನೀವು ನಾನು ಮಾತಾಡಿರೋ ಪದ ಚೆನ್ನಾಗೈತಾ ಅಂತ ಅವರೇ ಹೇಳ್ತಾರೆ ಬೇರೆಯವ್ರ ಹತ್ರ ಯಾರು ಬೇಡ ಯಾಕಂದರೆ ಯಾರೂ ನಿಮ್ಮ ಹತ್ರ ಇರೋಲ್ಲ ಇವತ್ತಿರೋರು ನಾಳೆ ಇರಲ್ಲ ಯಾಕಂದರೆ ನೀವು ಯಾರಿಗೂ ನ್ಯಾಯ ಕೊಡೋಲ್ಲ ಅದೆಲ್ಲರಿಗೂ ಗೊತ್ತು ನಿಮ್ಮ ಹಿಂದೆ ಇರ್ತಾರಲ್ವ ಅವರೆಷ್ಟೋ ಜನ ಬಂದು ನಮ್ಗೆ ರಾತ್ರಿ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ತಾರೆ ಫೋನ್ ಮಾಡಿದ ತಕ್ಷಣ ನಾವು ಅವ್ರಿಗೆ ಯಾವ ರೀತಿ ಆಂಬುಲೆನ್ಸ್ ಬೇಕು ಏನು ಬೇಕನ್ನು ನಾವೆಲ್ಲ ಕೆಲಸಗಳು ಮಾಡ್ಕೊಡ್ತೀವಿ ಅಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇದ್ದೀವಿ ದಟ್ ಈಸ್ ಮೈ ಪ್ರದೀಪ್ ಈಶ್ವರ್ ಜನಪ್ರತಿನಿಧಿ ಅಂದರೆ ಆ ರೀತಿಯಾಗಿರಬೇಕು ಎಕ್ಸಾಂಪಲ್ ಹೇಳಬೇಕಾದ್ರೆ ಕೆಳಗಿನ ತೋಟದಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ನಾವು ಇವಾಗ ಗ್ರಾಂಟ್ಸ್ ಹಾಕ್ಸಿದೀವಿ ನೋಡಿ ಸುಳ್ಳೆಲ್ಲ ಹೇಳ್ತಾ ಇರೋದು ಇದಕ್ಕೆ ಯಾರು ಹೆಸರು ಇಡ್ಬೇಕು ನೀವೇ ಹೇಳ್ಬಿಡಿ ನಾವೇ ಇಕ್ ಬಿಡ್ತೀವಿ ಯಾರು ಸ್ಟ್ಯಾಚ್ಯೂನೂ ಬೇಡ ಹೆಸರು ಯಾವ ಯಾರ ಹೆಸರು ಇಡಬೇಕು ಹೇಳ್ಬಿಡಿ ನೀವು ಮಾಡಿಲ್ಲ ಈ ಕೆಲಸಗಳು ಇದು ಅಗಲಗುರ್ಕಿ ಪಂಚಾಯತಿಗೆ ಬರೋದು ವಿನಾಯಕ ಲೈ ಯಾವ ಪಂಚಾಯತಿಗಳನ್ನ ಬರೋದು ಅಗಲಗುರ್ಕಿ ಪಂಚಾಯತಿಗೆ ಬರೋದು ಮತ ಬರೋದು ಮಾತ್ರ ಮ ಮತ ಹಾಕಿ ಬರೋದು ಮಾತ್ರ ಮುನ್ಸಿಪಾಲ್ಟಿಗೆ ಅಲ್ಲಿನ ಜನ ಏನಾಗಬೇಕಾಗಿತ್ತೇಳಿ ನೀವು ಮಾಡಿಲ್ಲ ಒಂದು ಲೇಔಟ್ಗೆ ಅಲ್ಲಿ ನಾಯಕ ಜನಾಂಗ ಇದ್ದಾರೆ ಸುಮಾರು ಒಂದು ನಲವತ್ತೈವತ್ತು ಮನೆ ಏನು ಸುಮಾರು ಒಂದು ನೂರು ವರ್ಷದ ಹಿಂದೆ ಊರು ಯಾವ ರೀತಿ ಇದೆ ಆ ರೀತಿ ಆಗಿತ್ತು ನೀವು ಸಿಂಗ್ಪುರ್ ಅಂತ ಹೇಳ್ತಾ ಇದ್ದೀರಿ ಅದು ಸಿಂಗಪುರ್ ಇಲ್ಲ ಸುಮಾರು ಒಂದು ಹತ್ತು ಹದಿನೈದು ಕಂಬ ಹಾಕ್ಸಿದ್ದೀವಿ ಮನೆಗಳ ಮೇಲೆ ಹೋಗಿರುವಂಥ ಲೈಟ್ ಕಂಬಗಳೆಲ್ಲ ಹಾಕ್ಸಿದ್ದೀವಿ ಒಂದು ಬೋರ್ ಹಾಕ್ಸಿದ್ದೀವಿ ಈಗ ಸಿ ಸಿ ರಸ್ತೆ ಅಲ್ಲಿಗೆ ಸಿ ಸಿ ರೋಡ್ ಆ್ಯಂಡ್ ಮೈನ್ ರೋಡು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರಿಟೇನಿಂಗ್ ವಾಲ್ ವಿತ್ ಕನ್ವರ್ಟ್ ನಲವತ್ತು ಲಕ್ಷ ಪೈಪ್ ಕನ್ವರ್ಟ್ ಮೂವತ್ತು ಲಕ್ಷ ಲೇಔಟ್ ಸಿ ಸಿ ರೋಡು ಅರವತ್ತ್ಮೂರು ಲಕ್ಷ ಒಟ್ಟು ಅರವತ್ತ್ಮೂರು ಲಕ್ಷ ಒಟ್ಟು ಎರಡು ಲಕ್ಷ ಮೂವತ್ತೈದು ಕೋಟಿ ಎರಡು ಕೋಟಿ ಮೂವತ್ತೈದು ಲಕ್ಷ ಹಣ ಅಲ್ಲಿಗೆ ಹಾಕ್ಸಿದ್ದೀನಿ ದಯವಿಟ್ಟು ಅರ್ಥ ಮಾಡ್ಕೊಬೇಕು ನೀವೇನೋ ಹತ್ತು ಐದು ಲಕ್ಷ ಹಾಕಿದ ತಕ್ಷಣ ಆಗ್ತಾರೆ ಅಂದ್ಬಿಟ್ಟಲ್ಲ ಬೇಕಾದ್ರೆ ದಾಖಲೆ ಐತೆ ದಾಖಲೆ ನಾವು ದಾಖಲೆ ಇಲ್ದಿದ್ದು ಯಾವತ್ತೂ ಏನೂ ಮಾತಾಡೋದಿಲ್ಲ ಯಾಕಂದ್ರೆ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು ಅದನ್ನು ತಹಸೀಲ್ದಾರ್ ಮತ್ತು ಕಮಿಷನರ್ ಹೋಗಿ ಅದನ್ನು ತೆರವು ಮಾಡಿಸಿದ್ದಾರೆ ಇನ್ನು ಎರಡು ಎರಡು ತಿಂಗಳಲ್ಲಿ ಈ ಕಾರ್ಯ ಪ್ರಗತಿ ಆಗ್ತದೆ ಬಂದು ನೋಡ್ಕೊಳ್ಳಿ ಬೇಕಾದ್ರೆ ಅವಾಗ ಹೇಳಿ ಯಾರು ಬೇಕಾ ನಿಮ್ಮನ್ನೇ ನಿಮ್ಮನ್ನೇ ಕರೆಸಿ ಟೇಪ್ ಕಟಿಂಗ್ ಮಾಡಿಸ್ತೀವಿ నాకీయ రాజకారణ మోదా దయవిట్ అద ముందే తో నికొని యోచన థ్యాంక్ యూ నమస్కార చిక్బళాపుర జనతకు నాడహబ్బ దసరా హబ్బద శుభాశయలు ಏನು ಮಾನ್ಯ ಸಂಸದರು ನಿನ್ನೆ ನಾಲ್ಕನೇ ವಾರ್ಡ್ನಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸಿ ಸಿ ರಸ್ತೆ ಕಾಮಗಾರಿಯನ್ನು ಉದ್ಘಾಟನೆ ಮಾಡಿದ್ರು ಅಲ್ಲಿನ ಒಂದು ಅಭಿಮಾನಿಗಳು ಒಂದು ನಾಮಫಲಕವನ್ನು ತಮ್ಮ ಫೋಟೋ ಹಾಕಿ ಹಾಕಿದರು ಅದರ ಸಲುವಾಗಿ ಏನು ಸುಧಾಕರ್ ಅವರು ಅವರಿಗೆ ಬಾಯಿಗೆ ಬಂದಂತೆ ಒಂದು ಮಾತುಗಳನ್ನು ಆಡಿದ್ದಾರೆ ಅದು ಶೋಭೆ ತರುವಂಥ ವಿಷಯ ಅಲ್ಲ ಯಾಕಂದರೆ ಅವರು ಒಬ್ಬ ಸಂಸದರು ಅವ್ರಿಗೂ ಹೆಂಡ್ತಿ ಮಕ್ಕಳು ಇಡ್ತಾರೆ ಇವ್ರಿಗೂ ಹೆಂಡ್ತಿ ಮಕ್ಕಳಿದ್ದಾರೆ ನಿನ್ನೆ ಯಾವ ರೀತಿ ಮಾತಾಡಿದ್ರು ಅಂತ ಹೇಳಿದ್ರೆ ಸತ್ತ ಮೇಲೆ ನಮ್ಮ ಫಲಕ ಹಾಕ್ಸ್ಕೊಳ್ಳೋದು ಈಗಲೇ ಹಾಕ್ಸ್ಕೊಂಬಿಟ್ಟಿದ್ದಾರೆ ಆದರೆ ಇವರು ಅಕ್ಕಪತ್ರಗಳನ್ನು ಕೊಟ್ಟರು ಏನು ಬೋಗಸ್ ಒಂದು ಅಕ್ಕಪತ್ರಗಳನ್ನು ಕೊಟ್ಟರು ಸುಮಾರು ಒಂದು ಮೂವತ್ತು ಸಾವಿರ ಅಕ್ಕಪತ್ರಗಳನ್ನು ಕೊಟ್ಟರು ಆ ಅಕ್ಕಪತ್ರಗಳಲ್ಲೆಲ್ಲ ತಮ್ಮ ಹೆಸರುಗಳನ್ನು ಹಾಕಿಸ್ಕೊಂಡು ಫೋಟೋ ಹಾಕಿಸ್ಕೊಂಡಿದ್ರು ಆದರೆ ಅದೇ ರೀತಿ ತಾವೇ ಅರ್ಥೈಸ್ಕೊಳ್ಬೇಕು ಶ್ರೀಕೃಷ್ಣ ಒಂದು ಮಾತು ಹೇಳ್ತಾರೆ ಮನುಷ್ಯನಿಗೆ ಮದವೇರಿದಾಗ ಮಶಾಣ ಸುತ್ತಿ ಬರಬೇಕು ಅಂತ ಯಾಕೆ ಅಂತೇಳಿದರೆ ನಾನು ನನ್ನಿಂದಲೇ ನಾನೇ ಅನ್ನೋರು ಎಷ್ಟೋ ಜನ ಮಣ್ಣಾಗಿ ಹೋಗಿದ್ದಾರೆ ನೀವು ಯಾವ ದೊಣ್ಣೆ ನಾಯಕರು ಅಲ್ಲ ಸುಧಾಕರ್ ಅವರೇ ನೀವು ಯಾವ ದೊಣೆ ನಾಯಕರು ಅಲ್ಲ ಹದಿನೈದು ವರ್ಷಗಳಿಂದೆ ನೀವೇನೂ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ ಆಗಲೂ ಪ್ರದೀಪ್ ಈಶ್ವರವರು ಅವರಾದರೂ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಹಾಗೆ ಒಂದು ಪತ್ರಿಕಾ ಮಾಧ್ಯಮದ ಒಂದು ಇದರಲ್ಲಿ ಅವರು ತನ್ನ ಚಿಕ್ಕ ವಯಸ್ಸಿನಿಂದಲೇ ತೊಡ್ಕೊಂಡು ಉಪನ್ಯಾಸಕರಾಗಿ ತಮ್ಮ ಹೆಸರನ್ನು ಮಾಡಿದಂಥವ್ರು ನೀವು ಹದಿನೈದು ವರ್ಷದಿಂದ ಒಂದು ಹತ್ತು ವರ್ಷದ ಹಿಂದೆಯೇ ನೀವೊಂದು ಕಾಂಗ್ರೆಸ್ಸಲ್ಲಿ ಬಿ ಫಾರಂ ತೊಗೊಳಕ್ಕಾಗಲಿಲ್ಲ ನಿಮ್ಮ ತಂದೆಯವ್ರಿಗೆ ಕಾಂಗ್ರೆಸ್ಸಲ್ಲಿ ಆಗ ಆಗಲೂ ಸಹ ಒಂದು ನಾವುಗಳೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದವ್ರೆ ನಿಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಿ ಫಾರ್ಮ್ ಸಿಕ್ತು ಬಿ ಫಾರಮ್ ಸಿಕ್ಕಿದಾಗ ಆಂಜನಪ್ಪನವ್ರು ಏನಾದರೂ ಅವ್ರ ಹೆಂಡತಿನ ಇಂಡಿಪೆಂಡೆಂಟಾಗಿ ಹಾಕಿದ್ದಿದ್ರೆ ನೀವಿಲ್ಲ ಅವ್ರು ಯಾ ಮಾರದ್ರಷ್ಟೇ ತದನಂತರ ನೀವು ಏನು ಕಾಂಗ್ರೆಸ್ ಇದ್ರಿ ಎಲ್ಲ ಮುಖಂಡರು ನಿಮ್ಮ ಜೊತೆಯಲ್ಲಿ ಬಂದರೂ ಅಲ್ಲಿ ಅವ್ರಿಗೆ ಮಂಕು ಬೂಜಿ ಆಗ್ಬಿಟ್ಟು ನೀವು ಬಿ ಜೆ ಪಿಗೆ ಮಿನಿಸ್ಟರ್ ಆಗಬೇಕು ಒಂದು ನೂರು ಕೋಟಿ ಇನ್ನೂರು ಕೋಟಿ ದುಡ್ಡು ಬರ್ತದಂತೆ ನೀವು ಓದೋರು ನಿಮ್ಮ ಜೊತೆಯಲ್ಲಿರೋವನ್ನ ನೀವು ಏನಂತ ನೀವು ಇದು ಮಾಡೋದು ಮಾಡೋದಂತೇಳಿದರೆ ಅವ್ರನ್ನ ಸಮಾಧಿ ಮಾಡಬೇಕಂತ ನೋಡ್ತೀರಾ ನಿಮ್ಮನ್ನೇ ಎಲ್ಲ ರೀತಿ ಮಾಡಾಕಿದ್ದಾರೆ ನಿಂದೆ ನಿನ್ನೆ ಕೆಲವೊಂದು ಜನ ಇದ್ದರು ಅವರು ಅದನ್ನು ಅರ್ಥೈಸ್ಕೊಂಡಿರ್ತಾರೆ ಇಡೀ ರ ತಾಲೂಕಿನ ಜನಕ್ಕೆ ಗೊತ್ತಾಗಿರ್ತದೆ ಒಬ್ಬ ಪ್ರತಿನಿಧಿಯನ್ನು ಮೇಲೆ ನೀವು ಸ್ಟ್ಯಾಚ್ಯೂ ಹಾಕಿಸ್ಕೊಳೋದು ಅಂತ ಹೇಳ್ತೀರಲ್ವಾ ಅಲ್ಲಿಗೆ ನೀವು ಅವರಿರೋವರೆಗೂ ಗೆಲ್ಲಕ್ಕಾಗಲ್ಲ ಅಂತ ಅರ್ಥ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷ ಅಂದರೆ ಅಷ್ಟು ಬಲಾಢ್ಯವಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಗೊತ್ತಾಗೋಗ್ಬಿಟ್ಟೈತೆ ಯಾಕೆ ಅಂಥೇಳಿದ್ರೆ ನೀವು ಕಾಂಗ್ರೆಸ್ ಪಕ್ಷದಿಂದ ಬಿ ಜೆ ಪಿ ಪಕ್ಷಕ್ಕೆ ಹೋದ್ರಿ ಬಿ ಜೆ ಪಿ ಪಕ್ಷಕ್ಕೆ ಹೋದಾಗ ನಾವುಗಳೆಲ್ಲ ನಿಮ್ಮ ಜೊತೆಯಲ್ಲಿ ಬಂದ್ರಿ ನೋಡಿ ಟು ಎ ಒಂದು ಕಾನ್ಸೆಪ್ಟಲ್ಲಿ ಇಡೀ ಬಲಜ ಜನಾಂಗ ಎಲ್ಲ ಒಂದು ಸೈಡಾಗಿ ಮಾಡ್ತು ಅರ್ಥೈಸ್ಕೊಳ್ಬೇಕು ನಿನ್ನೆಲ್ಲ ನಿನ್ನಿಂದೆ ಇದ್ದವರು ಏನು ತೆಲುಗುನಲ್ಲೇ ಹೇಳ್ತಾರೆ ಈರ್ಗಾಳು ಅಂತ ಆ ರೀತಿ ಆಗಿದ್ದರು ಅವರು ಮನೆಗಳಲ್ಲಿ ಇರ್ತಾರೆ ಯಾಕಂದರೆ ಅವ್ರಿಗೆ ಒಬ್ಬ ಮಾನ್ಯ ಶಾಸಕರು ಬಂದಿದ್ದಾರೆ ಅಂದರೆ ಅವ್ರಿಗೂ ಅಂದಂಗೆ ಆ ಒಂದು ಅರ್ಥ ಯಾಕಂದರೆ ಜನ ಎಲ್ಲ ನೋಡ್ತಾ ಇರ್ತಾರೆ ಒಬ್ಬ ಶಾಸಕರು ಅಂದಿದ್ದಾರೆ ಅಂದರೆ ಇಡೀ ಚಿಕ್ಕಬಳ್ಳಾಪುರದ ಜನತೆನೇ ಅಂದಂಗೆ ಹಾಗಾಗಿ ತಾವು ಮಾತಾಡಬೇಕಾದ್ರೆ ಯಾಕಂದರೆ ರೇಚಕ ಪೂರಕ ಅಂತೀವಿ ಮಾತು ಒಳಗಡೆಯಿಂದ ಆಚೆ ಬರಬೇಕಾದ್ರೆ ಘನಾತ್ಮಕವಾಗಿ ಮಾತಾಡಬೇಕು ಋಣಾತ್ಮಕವಾಗಿ ಅಲ್ಲ ಘನಾತ್ಮವಾಗಿ ಮಾತಾಡಿದ್ರೆ ವಿಶಾಲವಾಗಿರ್ತದೆ ಅದಕ್ಕೆ ಅರ್ಥ ಇರ್ತದೆ ತಾವು